ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಸಾಮಾನ್ಯ ಅಧ್ಯಯನ, ಹಿಸ್ಟ್ರಿ, GK, current affairs ಎಲ್ಲ ಆಲ್ ಸಬ್ಜೆಕ್ಟ್ನ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಭಾರತದ ಮೊದಲ ಸೈಬರ್ ಪೊಲೀಸ್ ಠಾಣೆ ಯಾವುದು? ಸರಿಯಾದ ಉತ್ತರ ಬೆಂಗಳೂರು ಠಾಣೆ ಗುರುಗಾಂವ. ಬೆಂಗಳೂರು ಠಾಣೆ ಗುರುಗಾಂವ. ಎರಡನೇ ಪ್ರಶ್ನೆ, ಸರೀಸೃಪಗಳು ಎಂದರೇನು? ಸರಿಯಾದ ಉತ್ತರ, ಭೂಮಿಗೆ ಅಂಟಿಕೊಂಡು ಚಲಿಸುವ ಪ್ರಾಣಿಗಳಿಗೆ ಸರೀಸೃಪಗಳು ಎಂದು ಕರೆಯುವರು. ಭೂಮಿಗೆ ಅಂಟಿಕೊಂಡು ಚಲಿಸುವ ಪ್ರಾಣಿಗಳಿಗೆ ಸರೀಸೃಪಗಳು ಅಂತ ಕರೀತಾರೆ. ಮೂರನೇ ಪ್ರಶ್ನೆ, ಜಗತ್ತಿನಲ್ಲಿ ಅತಿದೊಡ್ಡ ಸರೀಸೃಪ ಯಾವುದು? ಸರಿಯಾದ ಉತ್ತರ ಅನಕೊಂಡ. ಅನಕೊಂಡ. ನೋಡಿ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನ ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ಇಂದಿನ KPSC KEA ಗೆ ಒಂದು ಅಪ್ಡೇಟ್ ಮಾಡಿರುವಂತಹ ಏಕೈಕ ಪುಸ್ತಕ. ಎಲ್ಲ ಕ್ವಶನ್ ಪೇಪರ್ಗಳನ್ನು ಸಹ ಅಪ್ಡೇಟ್ ಮಾಡಲಾಗಿದೆ. ಇನ್ನು 2-3 ವರ್ಷಗಳು ಯಾವುದೇ ಅಪ್ಡೇಟ್ ಬೇಕಿಲ್ಲ ಅಂತ ಪುಸ್ತಕ ಅಮೆಜಾನ್, ಫ್ಲಿಪ್ಕಾರ್ಟ್, ಇನ್ನೊಂದು ಮತ್ತೊಂದು ಎಲ್ಲ ಕಡೆ ದೊರೆಯುತ್ತೆ. ಅಲ್ಲಿ ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. ಉತ್ತಮ ಪುಸ್ತಕವನ್ನು ಕೊಂಡ್ರೆ ಉತ್ತಮ ರಿಸಲ್ಟ್ ಬರುತ್ತೆ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಸೌರಮಂಡಲದ ಅತಿದೊಡ್ಡ ಗ್ರಹ ಯಾವುದು? ಸರಿಯಾದ ಉತ್ತರ ಗುರುಗ್ರಹ. ಗುರುಗ್ರಹ. ಐದನೇ ಪ್ರಶ್ನೆ, ಮಂಗಳ ಗ್ರಹದ ವಾರ್ಷಿಕ ಚಲನೆ ಡ್ಯಾಶ್. ಸರಿಯಾದ ಉತ್ತರ 687 ದಿನಗಳು. 687 ದಿನಗಳು. ಆರನೇ ಪ್ರಶ್ನೆ, ಅಂಗಾರಕ ಕುಜಗ್ರಹ ಎಂದು ಯಾವ ಗ್ರಹ ಕರೆಯುವರು? ಸರಿಯಾದ ಉತ್ತರ ಮಂಗಳ ಗ್ರಹ. ಮಂಗಳ ಗ್ರಹವನ್ನ ಕರೀತಾರೆ. ಏಳನೇ ಪ್ರಶ್ನೆ, ರಾಷ್ಟ್ರಪತಿಗಳು ಯಾವ ವಿಧಿಯನ್ವಯ ಕ್ಷಮಾಧಿಕಾರವನ್ನು ಹೊಂದಿದ್ದಾರೆ? ಸರಿಯಾದ ಉತ್ತರ 72ನೇ ವಿಧಿಯ ಪ್ರಕಾರ. 72ನೇ ವಿಧಿಯ ಪ್ರಕಾರ. ಎಂಟನೇ ಪ್ರಶ್ನೆ, ಜಮ್ಮು ಕಾಶ್ಮೀರದಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನ ಯಾವುದು? ಸರಿಯಾದ ಉತ್ತರ ಜನವರಿ 26, 1957. ಜನವರಿ 26, 1957. ಒಂಬತ್ತನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಸರ್ದಾರ್ ವಲ್ಲಭಭಾಯಿ ಪಟೇಲ್. ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರು. ನಂತರ 10ನೇ ಪ್ರಶ್ನೆ, ಚರಕ ಸಂಘ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಗಂಗಾಧರರಾವ್ ದೇಶಪಾಂಡೆ. ಗಂಗಾಧರರಾವ್ ದೇಶಪಾಂಡೆ. 11ನೇ ಪ್ರಶ್ನೆ, 1932ರಲ್ಲಿ ಕರ್ನಾಟಕದ ಯಾವ ಸ್ಥಳದಲ್ಲಿ ಅರಣ್ಯ ಸತ್ಯಾಗ್ರಹ ನಡೆಯಿತು? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ ಶಿರಸಿ. ಉತ್ತರ ಕನ್ನಡ ಜಿಲ್ಲೆ ಶಿರಸಿ. 12ನೇ ಪ್ರಶ್ನೆ, ಏಕ ನಾಗರಿಕತ್ವ ಹೊಂದಿರುವ ದೇಶಗಳು ಯಾವುವು? ಸರಿಯಾದ ಉತ್ತರ ಇಂಗ್ಲೆಂಡ್ ಮತ್ತು ಭಾರತ. ಇಂಗ್ಲೆಂಡ್ ಮತ್ತು ಭಾರತ ದೇಶಗಳು. 13ನೇ ಪ್ರಶ್ನೆ, ಸುಪ್ರೀಂ ಕೋರ್ಟ್ಗೆ ಕರ್ನಾಟಕದಿಂದ ಆಯ್ಕೆಯಾದ ಮೊದಲ ಮುಖ್ಯ ನ್ಯಾಯಾಧೀಶರು ಯಾರು? ಸರಿಯಾದ ಉತ್ತರ ES Venkataramaiah. ES ವೆಂಕಟರಾಮಯ್ಯನವರು. 14ನೇ ಪ್ರಶ್ನೆ, ಮೊದಲ ಮುಸ್ಲಿಂ ಅಟಾರ್ನಿ ಜನರಲ್ ಯಾರು? ಸರಿಯಾದ ಉತ್ತರ GE Vahanvati. GE Vahanvati. 15ನೇ ಪ್ರಶ್ನೆ, ಮೋಡ ಬಿತ್ತನೆಗೆ ಬಳಸುವ ರಾಸಾಯನಿಕ ಯಾವುದು? ಸರಿಯಾದ ಉತ್ತರ ಸಿಲ್ವರ್ ಅಯೋಡೈಡ್. ಸಿಲ್ವರ್ ಅಯೋಡೈಡ್ ಅನ್ನ ಬಳಕೆ ಮಾಡ್ತಾರೆ ಮೋಡ ಬಿತ್ತನೆಗೆ.
16ನೇ ಪ್ರಶ್ನೆ, ಹಸಿರು ಕ್ರಾಂತಿ ಎಂಬ ಪದವನ್ನು ಕೊಟ್ಟವರು ಯಾರು? ಸರಿಯಾದ ಉತ್ತರ ವಿಲಿಯಂ ಗೈಡ್, ವಿಲಿಯಂ ಗೈಡ್ ಅವರು. 17ನೇ ಪ್ರಶ್ನೆ, ಭತ್ತದ ವೈಜ್ಞಾನಿಕ ಹೆಸರೇನು? ಸರಿಯಾದ ಉತ್ತರ ಒರೈಸ್ ಸಟೈವಾ, ಒರೈಸ್ ಸಟೈವಾ. 18ನೇ ಪ್ರಶ್ನೆ, ಗೋಧಿಯ ವೈಜ್ಞಾನಿಕ ಹೆಸರೇನು? ಸರಿಯಾದ ಉತ್ತರ ಟ್ರಿಟಿಕಮ್, ಟ್ರಿಟಿಕಮ್, ಟ್ರಿಟಿಕಮ್ ಎಂಬುದಾಗಿತ್ತು. ನಂತರ 19ನೇ ಪ್ರಶ್ನೆ, ವಿಶ್ವ ಸಾಗರ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಜೂನ್ 8, ಜೂನ್ 8 ವಿಶ್ವ ಸಾಗರ ದಿನ. 20ನೇ ಪ್ರಶ್ನೆ, ವಿಶ್ವ ಆನೆ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಆಗಸ್ಟ್ 12, ಆಗಸ್ಟ್ 12 ವಿಶ್ವ ಆನೆ ದಿನವಾಗಿರುವಂತದ್ದು. ನೋಡಿ ವಿದ್ಯಾರ್ಥಿ, ಹೀಗೆ ಮತ್ತೆ ಮುಂದಿನ ತರಗತಿ ಭೇಟಿಯಾಗೋಣ. ಅಲ್ಲಿವರೆಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಕ್ಸೈಟ್ ಇತಿಹಾಸ ಪುಸ್ತಕವನ್ನ ನೀವು ಕೊಂಡು ಅಧ್ಯಯನ ಮಾಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತಿದ್ದೇನೆ. Thank you.